ಹಾಯ್ ವರುಣ್, ಯಾಕೊಂಥರ ಇದೆಯಾ? ಏನಾಯ್ತು ವರುಣ್? ವರುಣ್, ನಿನ್ನೆ ಮಾತಾಡ್ತಿರೋದು.
ಏನು ಹೇಳೋದು ನವ್ಯ, ಏನು ಹೇಳಿದ್ರು ವೇಸ್ಟು ನಿನ್ನ ಹತ್ರ. ಚೂ ಬೇಜಾರಾಗ್ಬಿಟ್ಟಿದೆ ನನಗೆ.
ಯಾಕೆ, ಏನಾಯ್ತು? ಏನು ಅಂತ ಹೇಳು ವರುಣ್, ಸುಮ್ಮನೆ ಏನೇನೋ ಹೇಳ್ಬೇಡ ನೀನು.
ಏನು ಹೇಳಲಿ ನವ್ಯ, ನಿನ್ಗೆ ಅವತ್ತಿಂದನೂ ಹೇಳ್ತಾ ಇದ್ದೀನಿ ನಾನು. ನಮ್ಮ ಮನೇಲಿ ನಮ್ಮ ಅತ್ತೆ ಮಗಳನ್ನ ಮದುವೆ ಆಗೊಂದು ಟಾರ್ಚರ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತಿರೋದು. ನನ್ನ ಇಡೀ ಆಸ್ತಿ, ಕೋಟ್ಯಾಂತರ ರೂಪಾಯಿ ಆಸ್ತಿ ಎಲ್ಲ ಬೇರೆಯವ್ರಿಗೆ ಹೋಗ್ಬಿಡುತ್ತೆ ಬೇರೆಯವ್ರನ್ನ ಮದುವೆ ಆದರೆ ಅಂತ ನಮ್ಮಮ್ಮ ಆ ಥರ ಇದು ಮಾಡ್ತಾಯಿದ್ದಾರೆ. ನೀನು ನೋಡಿದ್ರೆ ಏನು ಇದನ್ನೇ ಮಾಡ್ತಾ ಇಲ್ಲ. ನಾನು ಮದುವೆ ಆಗೋ ಬಗ್ಗೆ ಏನು ಯೋಚನೆ ಮಾಡಿದ್ಯಾ ನೀನು? ನಾನು ಹಾಗಾದರೆ ನಮ್ಮ ಮನೆಯವ್ರು ಹಿಂಸೆ ಮಾಡೋ ಥರ ಮದುವೆ ಆಗ್ಬಿಡ್ಲಾ ಏನು? ಏನಾದರೂ ಹೇಳು ನವ್ಯ ನೀನು.
ಅಯ್ಯೋ ವರುಣ್, ಸಡನ್ ಆಗಿ ನೀ ಹೀಗೆ ಹೇಳಿದ್ರೆ ನಾನು ಏನು ಮಾಡಲಿ? ನಾನು ನಮ್ಮ ಅಮ್ಮನ ಹತ್ರ ಮಾತಾಡಿದ್ದೀನಿ, ಅವ್ರ ಅಪ್ಪನ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಅವರು ನಿಮ್ಮ ಮನೆಯವರೇ ಬಂದು ಹುಡುಗಿ ಕೇಳೋ ಶಾಸ್ತ್ರ ಮಾಡಬೇಕು ಅಂತ ಹೇಳ್ತಿದ್ದಾರೆ ನಮ್ಮಮ್ಮ. ಏನು ಮಾಡೋದು? ನೀನು ನಿಮ್ಮ ಮನೆಯವ್ರ ಹತ್ರ ಮಾತಾಡ್ತಾನೆ ಇಲ್ವಲ್ಲ ವರುಣ್, ಬರೀ ನನ್ನ ಬ್ಲೇಮ್ ಮಾಡ್ತಿದ್ಯಾ ಅಷ್ಟೇ.
ನಮ್ಮನೆಯವ್ರ ಹತ್ರ ಏನಂತ ಮಾತಾಡಲಿ ನವ್ಯ? ನಾನು ಹೇಳ್ತಿರೋದು ನಿಂಗೆ ಅರ್ಥ ಆಗ್ತಿಲ್ವಾ? ನಮ್ಮಮ್ಮ ನಮ್ಮ ಅತ್ತೆ ಮಗಳ ಜೊತೆ ನಾನು ಮದುವೆ ಮಾಡಲೇಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ನಾನೀಗ ಏನು ಹೇಳಿದ್ರು ಅವ್ರು ಕೇಳೋ ಪರಿಸ್ಥಿತಿಲಿ ಇಲ್ಲ. ಅರ್ಥ ಮಾಡ್ಕೊ ನೀನು ಸ್ವಲ್ಪ.
ಮತ್ತೆ ನಾನು ಏನು ಮಾಡ್ಬೇಕೀಗ? ಅದನ್ನಾದ್ರೂ ಹೇಳು ಆಯ್ತು.
ನಾವಿಬ್ಬರು ಹೋಗ್ಬಿಟ್ಟು ದೇವಸ್ಥಾನದ ಮದುವೆ ಆಗ್ಬಿಡೋಣ ನವ್ಯ. ನಾವು ಮದುವೆ ಆದಮೇಲೆ ಯಾರೂ ಏನೂ ಮಾಡೋಕ್ಕಾಗಲ್ಲ.
ಏನ್ ವರುಣ್, ಏನ್ ಮಾತಾಡ್ತಿದ್ಯಾ ನೀನು? ತಲೆಗೆ ಕೆಟ್ಟಿದ್ಯಾ ನಿಂಗೆ? ಆ ಥರ ಎಲ್ಲ ನಾನು ಮದುವೆ ಆಗೋಕ್ಕಾಗಲ್ಲ. ನಮ್ಮ ಫ್ಯಾಮಿಲಿ ನಾನೊಬ್ಳೇ ಇರೋದು. ನನ್ನ ತುಂಬ ಪ್ರೀತಿಯಿಂದ ಸಾಕು ಬೆಳೆಸಿದ್ದಾರೆ. ನಾನೊಬ್ಬಳೇ ಮಗಳು ನಮ್ಮಮ್ಮಂಗೆ. ನಾನು ಈ ಥರ ಮಾಡಿದ್ರೆ ಅವ್ರಿಗೆ ಬೇಜಾರಾಗಲ್ವಾ? ನಾನು ನಮ್ಮ ಅಮ್ಮನ ಹತ್ರ ಮಾತಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಲ್ಲ. ವರುಣ್, ನೀನು ಹೇಳ್ತಿರೋದು ನಂಗೆ ಸ್ವಲ್ಪ ಅರ್ಥ ಆಗ್ತಿಲ್ಲ.
ನೀನು ನಿಮ್ಮ ಅಮ್ಮನ ಹತ್ರ ಮಾತಾಡಿರೋದು ಸರಿ, ಆದರೆ ನಮ್ಮ ಮನೆಯವ್ರು ಬಂದು ನಿಮ್ಮ ಮನೇಲಿ ಹೆಣ್ಣು ಕೇಳಬೇಕು ಅಂತ ನೀನು ಹೇಳ್ತಿದ್ಯಲ್ಲ, ಅದು ಹೇಗಾಗುತ್ತೆ ನವ್ಯ? ನಮ್ಮ ಮನೆಯವ್ರು ಒಪ್ಕೊಳ್ಳಲ್ಲ. ನಮ್ಮಮ್ಮ ನಮ್ಮ ಅತ್ತೆ ಮಗಳ ಜೊತೆ ನಾನು ಮದುವೆ ಮಾಡಬೇಕು ಅಂತಿದ್ದಾರೆ. ನಮ್ಮನೆಯವ್ರು ಬಂದು ಕೇಳಿಲ್ಲ ಅಂದರೆ ನಿಮ್ಮನೆಯವರು ಒಪ್ಕೊಳ್ಳಲ್ಲ. ಏನು ಮಾಡೋಕ್ಕಾಗುತ್ತೆ ಹೇಳು? ನಾವಿಬ್ಬರೇ ಮದುವೆ ಆಗಬೇಕು, ಯೋಚನೆ ಮಾಡು ಸ್ವಲ್ಪ.
ಅಯ್ಯೋ, ನೀನು ಹೇಳಿದ್ರೆ ನಾನು ಏನು ಮಾಡಲಿ ವರುಣ್? ಸಡನ್ ಆಗಿ ಮದುವೆ ಅಂತಿದ್ಯಾ?
ನಾನು ಇನ್ನೇನು ಮಾಡಿ ನವ್ಯ? ನೀನು ಹಿಂಗೆ ಆಡಿದ್ರೆ ನಮ್ಮ ಅತ್ತೆ ಮನೆಯವರು ನನಗೆ ಮದುವೆ ಮಾಡಿಬಿಡ್ತಾರೆ ನಮ್ಮ ಅತ್ತೆ ಮಗಳ ಜೊತೆ. ನೀನು ನನ್ನ ಬಿಡೋಕೆ ರೆಡಿ ಇದೆಯಾ ಹಂಗಿದ್ರೆ? ನೀನು ನನ್ನ ಲವ್ವೇ ಮಾಡಿಲ್ವಾ ಹಂಗಿದ್ರೆ? ಏನು ಅಂತ ಕರೆಕ್ಟಾಗಿ ಹೇಳು ನವ್ಯ ನೀನು.
ವರುಣ್, ನಂಗೆ ಟೈಮ್ ಕೊಡು ಸ್ವಲ್ಪ. ನೀನು ಸಡನ್ ಆಗಿ ಈ ಥರ ಎಲ್ಲ ಮಾತಾಡಿದ್ರೆ ನಂಗೆ ಏನು ಮಾತಾಡಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಸ್ವಲ್ಪ ಟೈಮ್ ಕೊಡು, ನಾನು ಡಿಸೈಡ್ ಮಾಡಿ ಹೇಳ್ತೀನಿ.
ಟೈಮ್ ಇಲ್ಲ ನವ್ಯ, ನಮ್ಮ ಹತ್ರ ಟೈಮ್ ಇಲ್ಲ, ಅರ್ಥ ಮಾಡ್ಕೊ ಸ್ವಲ್ಪ. ಆಯಿತು, ನಿಂಗೆ ಮಧ್ಯಾಹ್ನ ತನಕ ಟೈಮ್ ಕೊಡ್ತೀನಿ. ಇಲ್ಲ, ಇವತ್ತು ಒಂದಿನ ಟೈಮ್ ಕೊಡ್ತೀನಿ. ನೀನು ಇವತ್ತು ನಾ ಸಂಜೆ ನೈಟ್ ಅಷ್ಟರಲ್ಲಿ ಎಲ್ಲ ಹೇಳಬೇಕು. ನಾಳೆ ನೀನು ಒಪ್ಕೊಂಡ್ರೆ ನನ್ನ ನಿನ್ನ ಮದುವೆ, ಇಲ್ಲಾಂದರೆ ನಮ್ಮ ಅತ್ತೆ ಮಗಳ ಜೊತೆ ನನ್ನ ಮದುವೆ ಆಗುತ್ತೆ. ಖುಷಿ ಪಡು ನೀನು ಅಷ್ಟೇ.
ಹಾಗಂದ್ರೆ ಹೇಗೆ ವರುಣ್? ಆಯ್ತು ಬಿಡು, ಟೈಮ್ ಕೊಟ್ಟಿದ್ದೆಲ್ಲ, ಅಷ್ಟು ಯೋಚನೆ ಮಾಡಿ ನಾನು ಡಿಸೈಡ್ ಮಾಡಿ ಹೇಳ್ತೀನಿ.
ಒಂದ್ಸರಿ ಯೋಚನೆ ಮಾಡು ನವ್ಯ. ನನ್ನಂಥ ರಿಚ್ ಆಗಿರೋರು, ನನ್ನ ಇಷ್ಟು ಸ್ಮಾರ್ಟ್ ಆಗಿರೋನು, ಇಷ್ಟು ಎಜುಕೇಟೆಡ್ ಆಗಿರೋನು ಎಲ್ಲಿ ಸಿಗ್ತಾನೆ ನಿನಗೆ? ಇಂಥವನ್ನೇ ತಾನೇ ನೀನು ಹುಡುಕ್ತಾ ಇದ್ದಿದ್ದು. ಹಾಂ, ಮತ್ತೆ ಈಗ ಸಿಕ್ಕಿರುವಾಗ ಕಳ್ಕೊಳ್ಳೋಕೆ ರೆಡಿ ಆಗಿದೆಯಾ ನೀನು?
ಹಾಗಲ್ಲ ವರುಣ್, ಹಾಗಂತ ನಮ್ಮ ಮನೆಯವ್ರು ಹೇಳಿದ್ರೆ ನಾನು ಹೇಗೆ ಮದುವೆ ಆಗೋಕ್ಕಾಗತ್ತೆ? ನಾನು ಯಾವುದನ್ನು ಡಿಸೈಡ್ ಮಾಡಿ ಹೇಳ್ತೀನಿ. ಪ್ಲೀಸ್ ಟೈಮ್ ಕೊಡು ನನಗೆ.
ಓಕೆಮ್ಮ, ಬಾಯ್. ಏನು ಇವಳು ಎಷ್ಟು ಒಪ್ಸಿದ್ರು ಒಪ್ಕೋತಾನೆ ಇಲ್ವಲ್ಲ. ಹೇಗಾದರೂ ಮಾಡಿ ಮದುವೆ ಆಗ್ಬಿಡ್ಬೇಕು, ಇಲ್ಲ ಅಂದರೆ ಇವಳು ನನ್ನ ಕೈಗೆ ಸಿಗೋದಿಲ್ಲ. ಛೇ, ಇವಳು ಮದುವೆ ಆದಮೇಲೆ ಎಲ್ಲಿ ಕರ್ಕೊಂಡು ಹೋಗೋದು? ಇರೋಕ್ಕೊಂದು ಮನೇನೂ ಇಲ್ವಲ್ಲ. ಇವಳು ಮದುವೆಗೆ ಒಪ್ಕೊಂಡ ತಕ್ಷಣ ಯಾವುದಾದ್ರೂ ಒಂದು ಬಾಡಿಗೆ ಮನೆ ನೋಡಬೇಕು ಫಸ್ಟು.
ನವ್ಯ, ನವ್ಯ.
ಏ ನವ್ಯ, ಓ ಹೇಳೆ, ಏನ್ ಮಾಡ್ತಿದ್ದೆ ಭವ್ಯ? ಏನು ಯೋಚನೆ ಮಾಡ್ತಾ ಇದ್ದೆ ಕಣೆ, ನೀನು ಕರ್ದಿದ್ದೆ ಗೊತ್ತಾಗ್ಲಿಲ್ಲ ನಂಗೆ. ಅದೇ ನಾನು ಕೇಳ್ಬೇಕು ಅನ್ಕೊಂಡೆ. ಎಲ್ಲಿ ಮುಳುಗೋಗಿದ್ಯಾ? ಏನಾಯ್ತು? ಆರಾಮ? ಹುಷಾರಾಗಿದೆ ತಾನೆ? ಹಾ ಕಣೆ, ಚೆನ್ನಾಗಿದ್ದೀನಿ. ಏನ್ ಮಾಡೋದು, ಭವ್ಯನ ಹತ್ರ ನಾನು ಏನಾದ್ರೂ ಆ ವಿಷಯ ಹೇಳಿದ್ರೆ ಅವಳಂತೂ ಸುಮ್ಮನೆ ಇರಲ್ಲ. ಮೊದಲೇ ವರುಣ್ ಕಂಡ್ರೆ ಅವಳಿಗಾಗಲ್ಲ. ಏನೇನು ಒಳೊಳಗೆ ಮಾತಾಡ್ತಿದ್ಯಾ? ಏನು ಅಂತ ಹೇಳ್ಬಾರ್ದಾ? ಏನಾದ್ರೂ ಪ್ರಾಬ್ಲಮ್ ಇದ್ರೆ ಹೇಳ್ಕೊಂಡು ನನ್ನ ಹತ್ರ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಭವ್ಯ. ನಾನು ಒಂದು ಇಕ್ಕಟ್ಟಿನ ಪರಿಸ್ಥಿತಿ ಸಿಗಾಕೊಂಡ್ಬಿಟ್ಟಿದ್ದೀನಿ. ಹೇಳಂಗಿಲ್ಲ ಬಿಡಂಗಿಲ್ಲ, ಹಂಗಾಗಿದೆ ನನ್ನ ಪರಿಸ್ಥಿತಿ. ಹೇಳ್ತಾರಂಥದ್ದು ಏನೇ? ಏನಂತದ್ದು ನನ್ನ ಹತ್ರ ಹೇಳ್ತಾ ಇರೋಂಥದ್ದು ಅದೇನು ಅಂತ ನನ್ನ ಹತ್ರ ಹೇಳು. ಓ ಏನಿಲ್ಲ ಬಿಡೆ ಭವ್ಯ. ಮತ್ತೆ ಇನ್ನೇನು ಸಮಾಚಾರ? ನಂಗಂತೂ ಏನು ಕೆಲಸ ಮಾಡ್ಕೊ ಮನಸ್ಸಿಲ್ಲ ಕಣೆ, ತಲೆ ಬೇರೆ ನೋಡ್ತಾ ಇದೆ. ಅದೇನು ಅಂತಾನೆ ಅರ್ಥ ಆಗ್ತಿಲ್ಲಪ್ಪ ನನಗೆ, ಏನು ಹೇಳ್ತಾನೂ ಇಲ್ಲ ನೀನು. ಸರಿ ಆಯ್ತು, ಇನ್ನೇನು ಸಮಾಚಾರ? ಈಗ ಮುಂಚೆ ವರುಣ್ ಬಂದಿದ್ದ ಅಲ್ವಾ ಇಲ್ಲಿ ಮಾತಾಡೋಕ್ಕೆ? ಅವನ ವಿಷಯ ಏನಾದರೂ ಹೇಳೋಕ್ಕಾಗ್ತಿಲ್ಲ ಅಂತ ಒದ್ದಾಡ್ತಿದ್ದೇನು? ಅವನೇನಾದ್ರು ತರಲೆ ಮಾಡಿದ ನಿನಗೆ? ಅವನ ವಿಷಯ ಆದ್ರೆ ನನ್ನ ಹತ್ರ ಹೇಳು, ಸರಿಯಾಗಿ ಮಾಡ್ತೀನಿ ಅವನಿಗೆ. ಅಯ್ಯೋ ಇವಳೇನಪ್ಪ, ವರುಣ್ಣ ಏನಾದರೂ ಮಾಡೇ ಬಿಡ್ತಾಳೆ ಇವಳು ಆ ವಿಷಯ ಹೇಳ್ಬಿಟ್ರೆ. ಬೇಡ ಬೇಡ, ಇವಳ ಹತ್ರ ಹೇಳೋದು ಬೇಡ. ನಂಗೆ ಗೊತ್ತು ನವ್ಯ, ನೀನು ಆ ವರುಣ್ ವಿಷಯನೇ ನನ್ನ ಹತ್ರ ಹೇಳ್ತಾ ಇಲ್ಲ. ಅದು ಅವನ ವಿಷಯ ತಾನೇ ನೀನು ಇಷ್ಟು ಯೋಚನೆ ಮಾಡ್ತಿರೋದು. ಏನಂತ ಅವನಿಗೆ? ನನ್ಗೆ ಎಷ್ಟು ಸತಿ ಹೇಳಿದ್ದೀನಿ ಅವ್ನು ಸಾವಾಸ ಮಾಡಬೇಡ ಅಂತ, ನಿಂಗೆ ಅರ್ಥನೇ ಆಗಲ್ವಾ ನವ್ಯ? ಇಲ್ಲ ಕಣ ಭವ್ಯ, ಅವನ ವಿಷಯ ಅಲ್ಲ, ನೀನು ಏನೇನೋ ಅನ್ಕೋಬೇಡ ಬಿಡು. ನಾನು ಅವನ ವಿಷಯ ತಲೆನೇ ಹಾಕ್ತಿಲ್ಲ, ನೀನು ಬೇಜಾರು ಮಾಡ್ಕೋಬೇಡ, ನೀನು ಹೋಗು ವರ್ಕ್ ಮಾಡೋಗು. ಸರಿ ಅಮ್ಮ, ನಾನು ಹೇಳೋದು ಹೇಳಿದ್ದೀನಿ, ನಿನ್ನಿಷ್ಟ. ಏನಪ್ಪ ಮಾಡೋದು, ಈ ಭವ್ಯಂಗೆ ಅಂತೂ ವರುಣ್ ಕಂಡ್ರೆ ಆಗಲ್ಲ, ಸಿಡ್ದು ಸಿಡ್ದು ಬೀಳ್ತಾಳೆ. ನಾನೇನಾದ್ರೂ ಅವನ ಮದುವೆ ಆಗ್ತೀನಿ ಅಂತ ಗೊತ್ತಾದ್ರೆ ನನ್ನ ಸಾಯಿಸ್ಬಿಡ್ತಾಳೆ ಅನ್ಸುತ್ತೆ. ಥು, ಇವಳು ಬೇರೆ ಹಿಂಗೆ ಹೇಳ್ತಾಳೆ, ಅವ್ನು ಬೇರೆ ಹಂಗೆ ಹೇಳ್ತಿದ್ದಾನೆ. ಯಾರನ್ನ ನಂಬೋದು, ಏನು ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಮದುವೆ ಅಂದ್ರೆ ಸುಮ್ಮನೆನಾ? ಇವ್ನು ನಂಬ್ಕೊಂಡು ನಾನು ಹೆಂಗೆ ಮದುವೆ ಆಗೋದು? ಭವ್ಯ ಬೇರೆ ಈ ಥರ ಎಲ್ಲ ಹೇಳ್ತಾಳೆ, ಅವಳಿಗೆ ಯಾಕೆ ವರುಣ್ ಮೇಲೆ ಕೋಪ ಇರುತ್ತೆ? ಯಾರ ಮಾತು ನಂಬೋದು, ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ತಲೆ ಕೆಟ್ಟೋಗ್ತಿದೆ ನನಗೆ. ಸಂಜೆ ಅಷ್ಟರಲ್ಲಿ ಏನಾದರೂ ಹೇಳು ಅಂತ ಹೇಳ್ತಾನೆ, ಹೇಳೋದಾ ಬಿಡೋದಾ, ಏನು ಮಾಡೋದು? ಹಾಂ, ಮದುವೆ ಆದರೆ ಇವನು ಭವ್ಯ ಹೇಳೋದೇ ನಿಜ ಆಗಿದ್ರೆ ಅಂತ ಒಂದ್ಸತಿ ಭಯ ಆಗುತ್ತೆ. ಬೇಡ ಅನ್ನೋ ಮದುವೆ ಆಗೋದು ಅಂತ ಅನ್ಕೊಂಡ್ರೆ ಇವನು ಹೇಳೋದು ನಿಜ ಆಗಿ ಅಷ್ಟು ರಿಚ್ ಆಗಿರೋನ್ನ ಮಿಸ್ ಮಾಡ್ಕೋತಿದ್ದೀನಲ್ಲ ಅಂತ ಅನ್ಸುತ್ತೆ. ಏನು ಮಾಡಬೇಕು ಅಂತಾನೆ ನಂಗೆ ಗೊತ್ತಾಗ್ತಿಲ್ಲ. ಅಮ್ಮಂಗೆ ಒಂದ್ಸತಿ ಫೋನ್ ಮಾಡಿಬಿಡೋಣ. ಹಲೋ ಹಲೋ, ಯಾರು? ಅಮ್ಮ, ನಾನಮ್ಮ ನವ್ಯ. ಏನು ಮಾಡ್ತಿದ್ಯಾ? ಹಾಂ ಹೇಳು ಮಗಳೇ. ಹಾಂ, ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಹಾಂ, ನಾಳೆ ಅವಿನಾಶು ಮತ್ತೆ ಭೂಮಿ ಬರ್ತಾರೆ ಮನೆಗೆ, ಊಟಕ್ಕೆ ಕರೆದಿದ್ದಾರೆ ಅತ್ತೆ. ಹಾಂ, ಅದಕ್ಕೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನಾಳೆಗೆ ಅವ್ರಿಗೆ ಏನಾದ್ರು ಮಾಡಬೇಕಲ್ಲ, ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಓಹ್, ಅವ್ರು ಬೇರೆ ಬರ್ತಾ ಇದ್ದಾರಾ? ನೀನೇನು ಫೋನ್ ಮಾಡಿದ್ದಾ, ಅಜ್ಜಿ ಫೋನ್ ಮಾಡಿದ್ದಾ? ನಾನೇನು ಮಾಡಕ್ ಹೋಗಿಲ್ಲಪ್ಪ, ನಿಮ್ಮ ಅಜ್ಜಿನೇ ಫೋನ್ ಮಾಡಿತ್ತಂತೆ ಅವಿನಾಶಂಗೆ, ಬರ್ತೀನಿ ಅಂತ ಅಂದಂತೆ. ಹೌದಾ, ಸರಿ ಅಮ್ಮ. ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತಮ್ಮ, ಅದಕ್ಕೆ ಕಾಲ್ ಮಾಡಿದೆ. ಏನು ಹೇಳು ನವ್ಯ, ಏನು ಸಮಾಚಾರ? ಅದೇ ಅಮ್ಮ, ನಾನು ನಿಂಗೆ ಹೇಳಿದ್ನಲ್ಲ ವರುಣ್ ನನ್ನ ಮದುವೆ ಬಗ್ಗೆ ಕೇಳ್ತಿದ್ದಾನೆ ಅಂತ, ಅದ್ರ ಬಗ್ಗೆ ನೀನು ಏನು ಡಿಸೈಡ್ ಮಾಡ್ದಮ್ಮ?
ಹಾಗಲ್ಲ ನವ್ಯ, ನಾನು ನಿಂಗೆ ಹೇಳಿದ್ನಲ್ಲ ಅವ್ರ ಮನೆಯವ್ರನ್ನ ಬರಕ್ಕೆ ಹೇಳು ಅಂತ. ನೋಡು, ಈ ಕಾಲದಲ್ಲಿ ಹುಡುಗರು ಏನ್ ಬೇಕಾದ್ರೂ ಸುಳ್ಳು ಹೇಳ್ತಾರೆ. ಅವ್ನು ಹೇಳೋದೆಲ್ಲ ಸತ್ಯ ಅಂತ ನೀನು ಹೆಂಗ್ ನಂಬ್ತೀಯಾ? ನೀನೇನಾದ್ರೂ ಅವ್ರ ಮನೆಗೆ ಹೋಗಿ ನೋಡಿದ್ಯಾ? ಹಾ, ಅವ್ರಿಗೆ ಎಷ್ಟು ಆಸ್ತಿ ಇದೆ, ಅಂತಸ್ತಿದೆ, ಕಂಪ್ನಿಗಳಿದೆ, ಅವ್ರ ಮನೆ ಅದೆಲ್ಲ ನೀನು ನೋಡಿದ್ಯಾ? ಅವನು ನಿನ್ ಥರ ಕಂಪ್ನಿಲಿ ಕೆಲಸ ಮಾಡ್ತಿದ್ದಾನೆ ಅಷ್ಟೇ. ಅವ್ನು ನಂಬ್ಕೊಂಡು ಅವ್ನು ಹೇಳಿದ್ದೆಲ್ಲ ಅದು ಹೆಂಗ್ ನಂಬ್ತೀಯ ನೀನು? ಅವ್ರ ಮನೆಯವರಾದ್ರೂ ಬಂದು ಕೇಳಿದ್ರೆ, ಅವ್ರ ಮನೆಯವ್ರು ಬಂದು ಮಾತಾಡಿ ಕೇಳಿದ್ರೆ ಅದೊಂಥರ. ನೀನು ಅವ್ನು ಹೇಳಿದ್ಮೇಲೆ ನಂಬೇಡ, ಸುಮ್ಮನೆ ಅವ್ರ ಮನೆಯವ್ರು ಬರಕ್ಕೆ ಹೇಳು, ಅವ್ರು ಬಂದ್ಮೇಲೆ ನೋಡಿ ಮಾತಾಡೋದ. ಅದ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಆದ್ರೆ ಅಮ್ಮ, ಅವ್ರ ಮನೇಲಿ ಏನೋ ಅವ್ರ ಅತ್ತೆ ಮಗಳ ಜೊತೆ ಅವನ್ನ ಮದುವೆ ಮಾಡಬೇಕು ಅಂತ ಹಿಂಸೆ ಮಾಡ್ತಾ ಇದಾರಂತೆ. ಅದಕ್ಕೆ ಅವನು ಅವ್ರ ಮನೆಯವ್ರು ಒಪ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾನಮ್ಮ. ಒಪ್ಕೊಳ್ದಿದ್ರೆ ಬೇಡ ಬಿಡು, ಬೇರೆ ಕಡೆ ಎಲ್ಲಾದ್ರೂ ಒಳ್ಳೆ ಕಡೆ ನೋಡೋಣ. ಅವನೇ ಇರೋದು ಪ್ರಪಂಚದಲ್ಲಿ. ನೀನು ಅವನ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಜಾಸ್ತಿ. ಹೇಳ್ದಷ್ಟು ಕೇಳು ನವ್ಯ. ಸರಿ ಅಮ್ಮ, ಆಯ್ತು. ಇಲ್ಲ, ನಾನು ವರುಣ್ಗೆ ಆಗಲ್ಲ ಅಂತ ಹೇಳ್ಬಿಡ್ತೀನಿ. ನಾನು ನಿನ್ನ ಮದುವೆ ಆಗಕ್ಕಾಗಲ್ಲ, ನೀನು ಬೇಕಿದ್ರೆ ನಿಮ್ಮ ಅತ್ತೆ ಮಗಳನ್ನೇ ಮದುವೆ ಆಗ ಬರೋಣ ಅಂತ ಹೇಳ್ಬಿಡ್ತೀನಿ. ಇನ್ನೇನು ಮಾಡೋದು, ಅಮ್ಮ ಹೇಳೋದು ಸರಿನೇ. ಭವ್ಯ ನೋಡಿದ್ರೆ ಹಿಂಗೆ ಹೇಳ್ತಾಳೆ, ಅವಳು ಹೇಳೋದು ಕೇಳಿದ್ರೆ ನಂಗೆ ಭಯ ಆಗುತ್ತೆ ಅಂತಂದ್ರೆ ಅಮ್ಮ ಹೇಳಿದ್ ಕೇಳಿ ಭಯನೇ, ತುಂಬಾನೇ ಭಯ ಆಗೋಯ್ತು. ಅವ್ನು ಹೇಳೋದೆಲ್ಲ ಸತ್ಯ ಅಂತ ನಾನು ಹೇಗೆ ನಂಬೋದು? ಇಲ್ಲಿ ಇರೋರ್ಗು ಯಾರಿಗೂ ಗೊತ್ತಿಲ್ಲ. ಯಾರು ಅವನ ಬಗ್ಗೆ ಹೇಳ್ ಆ ಥರ ಎಲ್ಲ ಹೇಳು ಇಲ್ಲ ನನಗೆ. ರಿಚ್ ಇದ್ದಾನೆ, ಹಾಗೆ ಹೀಗೆ ಕಂಪ್ನಿಗಳಿದೆ, ಆ ಥರ ಯಾರೂ ಹೇಳಿಲ್ಲ. ಇವನು ಮಾತ್ರ ಹೇಳ್ತಾನೆ. ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಮ್ಮ ಹೇಳೋದು ನೋಡಿದ್ರೆ ಅಮ್ಮ ಹೇಳೋದು ಸರಿ ಅಂತ ನನಗೆ ಅನಿಸ್ತಾ ಇದೆ. ನಾನು ಹಾಗೆ ಹೇಳ್ಬಿಡ್ತೀನಿ ಅಷ್ಟೇ. ಯಾರು ಫೋನ್ ಮಾಡ್ತಿದ್ದಾರೆ? ಹಲೋ ವರುಣ್, ಹೇಳು.
ಏನು ನವ್ಯ, ಏನು ಡಿಸೈಡ್ ಮಾಡಿದೆ?
ನಿನ್ಗೇನು ಬೇರೆ ಕೆಲಸನೇ ಇಲ್ವಾ? ಅಲ್ಲ, ನೀನು ನೈಟ್ ತನಕ ಟೈಮ್ ಕೊಟ್ಬಿಟ್ಟು ಅರ್ಧ ಗಂಟೆ ಆಗಿಲ್ಲ ನೀನು ಹೋಗಿ, ಅಷ್ಟು ಬೇಗ ಕಾಲ್ ಮಾಡಿದೆ, ಏನು ಡಿಸೈಡ್ ಮಾಡಿದೆ ಅಂತ?
ನೀನು ನನ್ನ ಮೇಲೆ ಪ್ರೀತಿ ಇದ್ದರೆ ಅರ್ಧ ಗಂಟೆನೂ ಬೇಕಾಗಲ್ಲ ನವ್ಯ. ಸಂಜೆ ತನಕ ಡಿಸೈಡ್ ಮಾಡೋಕ್ಕಂಥದ್ದು ಏನಿದೆ ಹೇಳು? ನಿಂಗೆ ನನ್ನ ಮೇಲೆ ಪ್ರೀತಿ ಇದ್ದರೆ ನೀನು ನನ್ನ ಮದುವೆಗೆ ಒಪ್ಕೋತೀಯ, ಇಲ್ಲ ಅಂದರೆ ಇಲ್ಲ ಅಷ್ಟೇ. ಎರಡರಲ್ಲಿ ಒಂದು ಹೇಳೋಕ್ಕೆ ನಿಂಗೆ ಅಷ್ಟು ಟೈಮ್ ಏನಕ್ಕೆ ಬೇಕು? ನಿಜವಾಗ್ಲೂ ನೀನು ನನ್ನ ಪ್ರೀತಿಸ್ತಾ ಇದ್ದರೆ ಅಷ್ಟು ಟೈಮ್ ಅವಶ್ಯಕತೆ ಇಲ್ಲ ನವ್ಯ.
ಆಯ್ತು ವರುಣ್, ಇರೋದೇ ಹೇಳ್ತಿದ್ದೀನಿ ಕೇಳು. ನಾನು ನಿನ್ನ ಮದುವೆ ಆಗೋಕ್ಕಾಗಲ್ಲ ವರುಣ್. ನಿಮ್ಮ ಅತ್ತೆ ಮಗಳನ್ನೇ ಮದುವೆ ಆಗು ನೀನು. ನನಗೆ ನಿನ್ನ ಪ್ರೀತಿ ಇಲ್ಲ ಅಂತಲ್ಲ, ನಾನು ನಿನ್ನ ಲವ್ ಮಾಡಿದ ನಿಜಾನೇ. ಆದರೆ ಏನು ಮಾಡೋಕ್ಕಾಗಲ್ಲ. ಹಾಗಂತ ನಾನು ನಿನ್ನ ಹಾಗೆ ಬಂದು ಮದುವೆ ಆಗೋಕ್ಕೂ ಆಗಲ್ಲ. ನಮ್ಮ ಅಪ್ಪ ಅಮ್ಮ ಒಪ್ಕೋಬೇಕಲ್ವಾ? ನಿಮ್ಮ ಮನೆಯವರು ಒಪ್ಕೋತಾ ಇಲ್ಲ, ನಮ್ಮ ಮನೆಯವರು ಒಪ್ಕೋತಿಲ್ಲ. ಈಗ ನಾವೆಲ್ಲ ಹೋಗಿ ದೇವಸ್ಥಾನದ ಮದುವೆಗೆ ಹೇಗಾಗುತ್ತೆ ಹೇಳು? ಅದಕ್ಕೆ ಬೇಡ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಅಮ್ಮನ ಹತ್ರನೂ ಮಾತಾಡಿದೆ, ಅಮ್ಮನೂ ಅದನ್ನೇ ಹೇಳಿದ್ರು. ಅವ್ರು ಹೇಳಿದ್ದೆ ಸರಿ ಅಂತ ನನಗೂ ಅನಿಸ್ತದೆ.
ಏನು ಮಾತಾಡ್ತಿದ್ದೆ ನವ್ಯ? ಅಂದರೆ ನೀನು ನನ್ನ ಮದುವೆ ಆಗಲ್ವಾ?
ಇಲ್ಲ ವರುಣ್, ಸಾರಿ.
ನೀನು ನನ್ನ ಲವ್ ಮಾಡಿದ್ಯೋ ಇಲ್ವೋ ಗೊತ್ತಿಲ್ಲ, ಆದರೆ ನಾನು ನಿನ್ನ ಲವ್ ಮಾಡಿದ್ದೀನಿ ನವ್ಯ. ನೀನು ನನ್ನ ಮದುವೆ ಆಗಲೇಬೇಕು. ನೀನು ನನ್ನ ಮದುವೆ ಆಗಿಲ್ಲ ಅಂದರೆ ನೀನು ನನ್ನ ಹೆಣ ನೋಡಬೇಕಾಗುತ್ತೆ. ನಾಳೆ ಪಾರ್ಕ್ ಹತ್ರ ಇರೋ ಒಂದು ದೇವಸ್ಥಾನದ ಹತ್ರ ತಾಳಿ ರೆಡಿ ಇಟ್ಕೊಂಡು ರೆಡಿಯಾಗಿ ಕಾಯ್ತಾ ಇರ್ತೀನಿ. ನಾಳೆ ಬೆಳಿಗ್ಗೆ 9 ಗಂಟೆ ಅಷ್ಟರಲ್ಲಿ ನೀನು ಆ ದೇವಸ್ಥಾನಕ್ಕೆ ಬರಬೇಕು ರೆಡಿಯಾಗಿ. ಇಲ್ಲ ಅಂತ ಇಟ್ಕೋ, ಅದೇ 9:30 ಅಷ್ಟರಲ್ಲಿ ನನ್ನ ಪ್ರಾಣ ಹೋಗಿರುತ್ತೆ ತಿಳ್ಕೊ. ನಿನ್ನ ಹೆಸರು ಬರೆದಿಟ್ಟು ಸತ್ತೋಗ್ತೀನಿ ನಾನು.
ಹೇಗೆ ಮಾತಾಡ್ತಿದ್ದಾನೆ? ಸತ್ತೋಗ್ತೀನಂತೆಲ್ಲ ಹೇಳ್ತಾ ಇದ್ದಾನೆ. ನಾನು ಏನ್ ಮಾಡ್ಲಿ ಈಗ? ಏನ್ ಮಾಡ್ಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ವಲ್ಲ.